ಸುರಪುರದಿಂದ ಮುಂಬೈ ಬಸ್ಸು ದೇವರಗೊನ್ನೋಲ ಗ್ರಾಮಕ್ಕೆ ನಿಲ್ಲಿಸುವಂತೆ ಮನವಿ. ದೇವರಗೊನ್ನೋಲ ಸಮಸ್ತ ಮುಖಂಡರು, ಊರಿನವರು ದೇವರಗೊನ್ನೋಲದಲ್ಲಿ ಶ್ರೀ ಜಗದ್ಗುರು ಮೌನೇಶ್ವರ ದೇವಸ್ಥಾನವು ಐತಿಹಾಸಿಕ ಸ್ಥಳವಾಗಿದ್ದು, ಸದರಿ ದೇವಸ್ಥಾನಕ್ಕೆ ಮಹಾರಾಷ್ಟ್ರ ಮತ್ತು ವಿವಿಧ ರಾಜ್ಯಗಳಿಂದ ಭಕ್ತರು ಆಗಮಿಸುತ್ತಿದ್ದು ಹಾಗೂ ವಿವಿಧ ಜಿಲ್ಲೆಗಳಿಂದ ಕೂಡ ಜನರು ಆಗಮಿಸುತ್ತಿದ್ದು ಹಾಗೂ ವಿವಿಧ ರಾಜ್ಯ ಮತ್ತು ಜಿಲ್ಲೆಗಳಿಂದ ದುಡಿಯುವುದಕ್ಕೆ ಹೋದ ಕಾರ್ಮಿಕರು ಹಾಗೂ ಆಸ್ಪತ್ರೆಗೆ ಹೋಗುವ ರೋಗಿಗಳಿಗೆ ಹಾಗೂ ಶಾಲಾ ಕಾಲೇಜಿಗೆ ಹೋಗುವ ಮಕ್ಕಳಿಗೆ ಅನುಕೂಲವಾಗುತ್ತದೆ ಮತ್ತು ಸುರಪುರದಿಂದ ಏಳು ಕಿಲೋಮೀಟರ್ ಅಂತರವಿರುತ್ತದೆ. ಆದ ಕಾರಣ ನಮ್ಮ ಸಮಸ್ಯೆಯನ್ನು ಅರಿತು ನಮ್ಮ ಮನವಿಗೆ ಸ್ಪಂದಿಸಿ ಸದರಿ ಬಸ್ಸು ದೇವರಗೊನ್ನೋಲ ಗ್ರಾಮಕ್ಕೆ ನಿಲ್ಲಿಸುವಂತೆ ಆದೇಶಿಸಬೇಕೆಂದು ಮನವಿ ನೀಡಲಾಯಿತು. ಒಂದು ವೇಳೆ ವಿಳಂಬವಾದರೆ ಊರಿನವರು ಜನರೆಲ್ಲ ಸೇರಿ ತಮ್ಮ ಬಸ್ ಘಟಕದ ಮುಂದೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾರ್ತಂಡಪ್ಪ ದೊರೆ, ದೇವೇಂದ್ರಪ್ಪ ಚಿಕ್ಕನಹಳ್ಳಿ, ಈಶ್ವರ್ ಕಂಬಾರ್, ನಿಂಗು ನಾಯಕ್, ಭೀಮಣ್ಣ ದಿವಳಗುಡ್ಡ, ಮಲ್ಲಯ್ಯ, ಪರಮಣ್ಣ ಗಹುಜರಾತಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಹವಾ ನ್ಯೂಸ್ ಕನ್ನಡ, ಇದು ಪ್ರಜೆಗಳ ಪ್ರಭುತ್ವಕ್ಕಾಗಿ.
ಈ ನೀರು ಬಸ್ ಸಂಪರ್ಕ ಕೇಳಿದ್ನ ಭಾಳ ಒಳ್ಳೆ ಸರ್. ಒಳ್ಳೆ ಟೈಮಿಗೆ ಬರ್ತದೆ. ಎಲ್ಲೋ ಹೋಗಿ ಬಂದು ಬಸ್ ಸ್ಟ್ಯಾಂಡ್ ಓಡಾಡ್ತಾರೆ. ಬೆಳಿಗ್ಗೆ ಊರು ತಲುಪ್ತಾರೆ.
ಲಗೇಜ್ ಸಮೇತ ಬರ್ತಾರಲ್ಲ,
ಶಾಲಾ ಕಾಲೇಜು ಪಬ್ಲಿಕ್ ಸರ್ವಿಸ್ ಆಗಿದ್ನವ್ರ ಜನ ಮೇಲೆ ಕೆಳಕ್ ಬಂದಿರ್ತಾರೆ.
ಮಹಾರಾಷ್ಟ್ರ ಓಡಾಡ್ತಾರಲ್ಲ.
ಎಕ್ಸ್ಟ್ರಾ ಬಸ್ ಅಡೆತಡೆ ಮಾಡ್ತಂದ್ರೆ ಬೇಡ.
ಮಂದಿನ ನಮ್ಮ ಊರಿಗೆ ಭಾಳ ಮಂದಿ ಬರ್ತಾರೆ.
ಹಾಂ, ಭಾಳ
ಏ, ಲಾತೂರ್ಲಿದ್ದು ಬರ್ತಾರ ಅಲ್ಲಿ ಬಾಂಬೆ ಇದು
ಹೋಗೋದ್ರ
ಇದು ಸ್ವಲ್ಪ ಪ್ಲೀಸ್ ರಿಕ್ವೆಸ್ಟ್.
ಅಲ್ಲಿದ್ದು ಬರ್ತಾರೆ.
ಭಾಳ ಮಂದಿ ತಿಂಗಳದಾಗ ಒಂದು ಹತ್ತು ಇಪ್ಪತ್ತು ಮಂದಿನ ಬರ್ತಾರ, ಹೋಗ್ತಾರೆ ನೋಡಿ ನಮ್ಮೂರ್ನಾಗ.
ಅವ್ರಿಗೆ ಸಾಹೇಬ್ರಿಗೆ ಒಂದು ಲೆಟರ್ ಮಾಡಿ ಅವ್ರಿಗೆ ಏನು ಕೊಟ್ಟು ಇದು ಮಾಡ್ತಾರೆ. ಅದಕ್ಕೆ ಇಷ್ಟು ಸಲ ಮುಗಿಸಿ ಎಷ್ಟು ದಿನದಾಗ ಆಗ್ಬೋದು ಅನ್ನೋದು.
ಯಾರು?
ಸರಿ ಸರ್, ಫೋನ್ ಮಾಡ್ತೀನಿ.
ಕಾಂಗ್ರೆಸ್.